ನಾಳೆ ಜಯದೇವ ಆಸ್ಪತ್ರೆ ಲೋಕಾರ್ಪಣೆ. ಹೌದು, ಡಿಸೆಂಬರ್ ಇಪ್ಪತ್ತೆರಡರಂದು ಕಲಬುರಗಿಯಲ್ಲಿ ಶ್ರೀ ಜಯದೇವ ಹೃದ್ರೋಗ ಆಸ್ಪತ್ರೆ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ. ಕಲಬುರಗಿಯಲ್ಲಿಂದು ಮಾತನಾಡಿದ ಅವರು, ಮೂವತ್ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿಗಾಗಿ ಹತ್ತು ವರ್ಷ ಬಡ್ತಿ ಹಿನ್ನೆಲೆಯಲ್ಲಿ ಮುನ್ನೂರ ಎಪ್ಪತ್ತೊಂದು ಬೆಡ್ ಸಾಮರ್ಥ್ಯದ ಆಸ್ಪತ್ರೆ ನಿರ್ಮಾಣವಾಗಿದೆ ಅಂತ ಹೇಳಿದರು. C M Siddaramaiah, D C M D K Shivakumar, A I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅನೇಕರು ಭಾಗಿಯಾಗಲಿದ್ದಾರೆ ಅಂತ ತಿಳಿಸಿದರು. Mallikarjun Sangolgi, N K S T V four, Kalaburagi.
ಯಾವುದೇ ಇನ್ಶೂರೆನ್ಸ್ ಇದ್ರೂ ಕೂಡ ನಿಮಗೆ ಇಲ್ಲಿ ಅದರ ಲಾಭನೂ ಸಿಗ್ತದೆ. ಹಾಗಾಗಿ ಸಾರ್ವಜನಿಕರೆಲ್ಲರೂ, ಈ ಬಡವರಿಗೆ ಅಷ್ಟೇ ಅಲ್ಲ, ಯಾರ ಎಲ್ಲರೂ ಕೂಡ ಇದು ಈ ಒಳ್ಳೆ ಫೆಸಿಲಿಟಿ ಇದೆ. ಇಷ್ಟೊಂದು ಫೆಸಿಲಿಟಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ಎಲ್ಲ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥ.
ಈ ಮುನ್ನೂರ ಎಪ್ಪತ್ತೊಂದು ಬೆಡ್ಡಿಗೆ ಅನುಗುಣವಾಗಿ ನೇಮಕಾತಿ ಆಗಿದೆ ಸರ್.
ಇದರ ಇದ್ರ ಪ್ರಕಾರ ಅದನ್ನು ಹೇಳ್ತಾ ಇದ್ದೀನಿ. ಇದರ ಪ್ರಕಾರ ನಮಗೆ ಎಫ್ ಡಿ ಇಂದ ಮ್ಯಾನ್ ಪವರು ಕೂಡ ನಮಗೆ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನಮಗೇನೀಗ ಎಕ್ಸಿಸ್ಟಿಂಗ್ ಡಾಕ್ಟರ್ಸು ಹತ್ತು ಕಾರ್ಡಿಯಾಲಜಿಸ್ಟ್ ಈಗಾಗಲೇ ಇದ್ದಾರೆ, ಡಿ ಎಂ ಕಾರ್ಡಿಯಾಲಜಿ ಮಾಡಿದವರು. ಆಮೇಲೆ ಐದು ಸರ್ಜನ್ಸ್ ಇದ್ದಾರೆ, ಕಾರ್ಡಿಯೋಥೊರಾಸಿಕ್ ಸರ್ಜನ್ಸ್. ಅದಲ್ಲದೆ ನಮಗೆ ಇಪ್ಪತ್ತೊಂದು ಅಡಿಷ್ನಲ್ ಡಾಕ್ಟರ್ಸಿಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಅಡಿಷ್ನಲ್ ಡಾಕ್ಟರ್ಸು, ಒಂದು ಸುಮಾರು ಒಂದು ನೂರು ಒನ್ ಟ್ವೆಂಟಿ ನರ್ಸಸ್ ಅಡಿಷ್ನಲ್ಲು. ಅದಾದ ಮತ್ತು ಅನ್ಯ ಅದರ್ ಟೆಕ್ನಿಷಿಯನ್ಸು ಅದನ್ನು ಕೂಡ ನಮಗೆ ಮಂಜೂರಾತಿ ಆಗಿದೆ. ಅದನ್ನು ಕೂಡ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ.
ಇಲ್ಲ, ಸಿ ಆ್ಯಂಡ್ ಡಿ ಬಕ್ಕುಳ್ ಖಾಲಿ ಅವ ಸರ್. ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಖಾಲಿ ಅವ ರೀ.
ಯಾವ್ರಿ
ಸಿ ಆ್ಯಂಡ್ ಡಿ ಹೊರಗೆ ಸರ್ doctor sir.
ಸಿ ಎನ್ ಡಿ ಎಲ್ಲ ಈಗ ಈ ಖಾಲಿ ಅವ ಅಂದ್ರೆ ಎಲ್ಲಿ ಖಾಲಿ ಅವ?
ಇಲ್ಲಿ ಜಿಮ್ಸ್ನಾಗ ಹಾಸ್ ಗೌರ್ಮೆಂಟ್ ಹಾಸ್ಪಿಟಲ್ ಕಲ್ಯಾಣ ಕರ್ನಾಟಕ ಮಾಡಲಿ
ಅಲ್ಲ, ಅಲ್ಲಿ ನೋಡಿ ಸಿ ಸಿ ಎನ್ ಡಿ ಅದು ಆರೋಗ್ಯ ಇಲಾಖೆ ಖಾಲಿ ಇದೆ, ನಮ್ಮ ಇಲಾಖೆ ನಾವೆಲ್ಲ ಫಿಲಪ್. ನಮಗೆ ಆ್ಯಕ್ಚುಲಿ ಶಾರ್ಟೇಜ್ ಇದೆ, ನಾವು ನಮ್ಗೆ ಸ್ಯಾಂಕ್ಷನ್ಕಿಂತ ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡೋಕ್ಕೆ ಚಾನ್ಸ್ ಇದೆಯಲ್ಲ, ಹಂಗಾಗಿ ಮಾಡ್ತಾ ಇದ್ದೀವಿ.
ನಿಮ್ಮದು ಸರ್ ಕೆಲಸ
ಈಗ ಈ ಆಸ್ಪತ್ರೆಯಲ್ಲಿ ಯಾವುದೇ ಸಿಬ್ಬಂದಿ ಕೊರತೆ ಇರಲ್ಲ, ಯಾವುದೇ ಇಕ್ವಿಪ್ಮೆಂಟ್ ಕೊರತೆ ಇಲ್ಲ, ಯಾವುದೇ ಇವತ್ತು ಡಾಕ್ಟರ್ಸ್ ಕೊರತೆನೂ ಇಲ್ಲ.
ಸರ್. ಈಗ ಅದು
ಇದು ನಮ್ಮ ಪ್ಲಾನ್ ಏನಿದೆ ಅಂದರೆ, ನಾವು ಇದನ್ನು ಇಪ್ಪತ್ತೆರಡನೇ ತಾರೀಕು ಇನಾಗ್ರೇಷನ್ ಆದಮೇಲೆ ಜನವರಿ ಒಂದನೇ ತಾರೀಕು ನಾವು ಇದನ್ನು ಶಿಫ್ಟ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಸ್ವಲ್ಪ ಒಂದು ನಾಲ್ಕೈದು ದಿವಸ ಆ ಕಡೆ ಈ ಕಡೆ ಆಗ್ಬೋದು. ಯಾಕಂತಂದರೆ ಇಲ್ಲಿ ಕ್ಲೀನಿಂಗು, ಆಮೇಲೆ ಇದು ನಿಮ್ಮ ಫ್ಯೂಮಿಗೇಷನ್ ಮಾಡಬೇಕಾಗ್ತದೆ. O Ts and cath lab fumigation, ಅದು ಮೂರು ಕಲ್ಚರ್ ನೆಗೆಟಿವ್ ಬರಬೇಕು, three cultures, that is the procedure we adopt. O Ts ಅಲ್ಲಿ ಮೂರು ಕಲ್ಚರ್ ನೆಗೆಟಿವ್ ಬರಬೇಕು, ಆಮೇಲೆ ಫ್ಯೂಮಿಗೇಷನ್ನು ಕ್ಯಾತ್ಲ್ಯಾಬ್ಗೂ ಆಗುತ್ತೆ, ಓ ಟಿಸ್ಗೂ ಆಗುತ್ತೆ. ಹಾಗಾಗಿ ನಾವು ನಮ್ಮ ನನ್ನ ಒಂದು ಇವ್ರಿಗೇನಿದೆ ಅಂದರೆ ಹೊಸ ವರ್ಷಕ್ಕೆ ಲೋಕಾರ್ಪಣೆ ಮಾಡೋಣ.
Twenty twenty five first ಜನವರಿಗೆ ನಾವು ಇದು ಪ್ರಾರಂಭ ಮಾಡಬೇಕು ಅಂತ ಇದೆ.
Twenty five
ಒಂದು ನಾಲ್ಕೈದು ದಿನ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ.
ಸರ್, ಜಯದೇವ್ ಸಂಪೂರ್ಣ ಶಿಫ್ಟ್ ಆದ ನಂತರ ಅಲ್ಲಿ ಜಿಮ್ಸ್ನಾಗ ನಿಮ್ಮದು ಕಾರ್ಡಿಯಾಲಜಿ ಯೂನಿಟ್ ಇರ್ತದೆ ಸರ್, ಇರಲ್ಲ ಸರ್?
ಹಾಂ, ಇಲ್ಲ ಇಲ್ಲ, ಅಲ್ಲಿ ನೋಡಿ, ಅಲ್ಲಿ ಜಿಮ್ಸಲ್ಲಿ ಕಾರ್ಡಿಯಾಲಜಿ ಯೂನಿಟ್ ಇರಲ್ಲ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಆಸ್ಪತ್ರೆ ಅಲ್ಲಿ ನಾವು ಆ
ಈ ಎಮರ್ಜೆನ್ಸಿ ಹಾರ್ಟ್ ಆಯ್ತಂದಲ್ಲ ಸರ್, ಅಲ್ಲಿ ಅವ್ರಿಗೆ ಪ್ರಾಬ್ಲಮ್
ಅಲ್ಲಿ ಇಲ್ಲಿಂದ ಒಬ್ರು ಡೆಪ್ಯುಟೇಷನ್ ಇರ್ತಾರೆ. ಅಲ್ಲಿ ಕಾರ್ಡಿಯಾಲಜಿಸ್ಟು ಇಲ್ಲಿಂದ ಡೆಪ್ಯುಟೇಷನಲ್ಲಿ ಅಲ್ಲಿ ಒಬ್ರು ಕಾರ್ಡಿಯಾಲಜಿಸ್ಟ್ ಇರ್ತಾರೆ ಅಲ್ಲಿ. ಯಾಕಂದ್ರೆ ಯಾವುದೇ ಅವರು ಫಿಟ್ನೆಸ್ ಕೊಡಬೇಕು ಅಂತಂದ್ರೆ ಕಾರ್ಡಿಯಾಲಜಿಸ್ಟ್ ಒಪಿನಿಯನ್ ಬೇಕಾದ ಯಾವುದೇ ಸರ್ಜರೀಸು ಬೇಕಾದ್ರೆ ಅದಕ್ಕೊಬ್ರು ಡಾಕ್ಟರ್ ಇರ್ತಾರೆ ಅಲ್ಲಿ.
ಒಬ್ರು ಅಂದ್ರೆ ಯೂನಿಟ್
ಅದಲ್ಲದೆ ನಾವು ಇನ್ನೊಂದು ಮೂರು ತಿಂಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಜಿಮ್ಸ್ ಏಟ್ ನೈನ್ ಟೆನ್ ಮೂರು ಫ್ಲೋರ್ ಮೇಲೆ, ಅಂದ್ರೆ ನಾವು ಐದು ಸಿಕ್ಸ್ ಫ್ಲೋರ್ಸ್ ಕಟ್ಟಿದ್ದೀವಿ, five six seven eight nine ten. ಅದರಲ್ಲಿ ಒಂದು ಫ್ಲೋರ್ ಯುಟಿಲಿಟಿ ಇದೆ, ಎರಡು ಫ್ಲೋರ್ ಜಿಮ್ಸಿಗೆ ಕೊಟ್ಟಿದ್ದೀವಿ. ಆಮೇಲೆ eight nine ten super speciality ಆಸ್ಪತ್ರೆ ಮೂರು ತಿಂಗಳಲ್ಲಿ ಅಲ್ಲಿನೂ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನು ಅದನ್ನು ಕೂಡ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಇಕ್ವಿಪ್ಮೆಂಟ್ಸು ಎಲ್ಲ ಇನ್ಸ್ಟಾಲ್ ಆಗ್ತಾ ಇದೆ. ನಮಗೆ ಪೋಸ್ಟು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಈಗ ಅದು ರಿಕ್ರೂಟ್ಮೆಂಟು ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅಲ್ಲಿನೂ ಕೂಡ ಎಲ್ಲ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಅಲ್ಲಿ ನಾವು ಇನ್ನೂ ಮೂರು ತಿಂಗಳಲ್ಲಿ ಲೋಕಾರ್ಪಣೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇದನ್ನು ಒಂದು ಈ ನಮ್ಮ ಕ್ಯಾತ್ ಜಯದೇವ ಆಸ್ಪತ್ರೆ ಪ್ರಾರಂಭ ಆದ ತಕ್ಷಣ my focus will shift to super speciality. ನಾವು ಒಂದೊಂದು ಮಾಡ್ಕೊಂಡು ಬರ್ತಾ ಇದ್ವಿ. ಮೊದಲು ಟ್ರಾಮಾ ಸೆಂಟರ್ ಮಾಡಿದ್ವಿ, ಅದಾದ್ಮೇಲೆ ಈಗ ಜಯದೇವ ಆಯಿತು. ಜಯದೇವ ಆದಮೇಲೆ ನೆಕ್ಸ್ಟು ನಮ್ಮ ಫೋಕಸ್ ಏನಿದೆ ಅಂದರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಅದಾದಮೇಲೆ ಅದೆಲ್ಲ ಶಿಫ್ಟ್ ಆದಮೇಲೆ, ಯಾಕಂದ್ರೆ ಅಲ್ಲಿ ಗೈನೆಕ್ ವಾರ್ಡು ಅಲ್ಲೆಲ್ಲ ನಡೀತಾ ಇದೆ ಹಳೆ ಆಸ್ಪತ್ರೆಯಲ್ಲಿ, ಅದನ್ನು ನಾವು ಈ ಜಯದೇವ ಇವರು ಶಿಫ್ಟ್ ಆಗ್ತಾ ಇದ್ರಲ್ಲ ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ ಒ ಬಿ ಜಿಗೆ. ಹಳೆ ಆಸ್ಪತ್ರೆ ಎಂಟೈರ್ಲಿ ಡಿಮಾಲಿಷ್ ಮಾಡ್ತಾ ಇದ್ದೀವಿ. ಹಳೆ ಆಸ್ಪತ್ರೆ ಪೂರ್ತಿ ಡಿಮಾಲಿಷ್ ಮಾಡಿ ಅಲ್ಲಿ ಮದರ್ ಅಂಡ್ ಚೈಲ್ಡ್ ಆಸ್ಪತ್ರೆ, fifty bedded critical care unit, ಆಮೇಲೆ ಹಿಂದ್ಗಡೆ ನಮ್ಮ ಕ್ಯಾನ್ಸರ್ ಆಸ್ಪತ್ರೆ ಪಕ್ಕದಲ್ಲಿ ಒಂದೂವರೆ ಎಕರೆ ಅವರಿಗೆ ಕ್ಯಾನ್ಸರ್ ಆಸ್ಪತ್ರೆ ಕೊಟ್ಟು ಒಂದೂರ ಐವತ್ತು ಬೆಡ್ಡಿನ ಕ್ಯಾನ್ಸರ್ ಆಸ್ಪತ್ರೆ ಅದು ಪ್ರಾರಂಭ ಆಗ್ತಾ ಇದೆ. ಅದಲ್ಲದೆ ಹತ್ತು ಎಕರೆ ಲ್ಯಾಂಡು ನಮಗೆ ಗುಲ್ಬರ್ಗ ಯೂನಿವರ್ಸಿಟಿ ಅವ್ರು ಕೊಟ್ಟಿದ್ದಾರೆ. ಅಲ್ಲಿ Indira Gandhi Institute of Child Health ಅದು ಒಂದು ಆಸ್ಪತ್ರೆ ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ನಾವು ಅಡಿಗಲ್ ಮಾಡೋದು ಶೀಘ್ರದಲ್ಲಿ.
ಸರ್ ಸರ್ ಈಗ mother and child hospital sir, Dubai colony, ಅದು ಯಾವಾಗ ಸರ್?
ಯಾವುದು
ದುಬೈ ದುಬೈ ಕಾಲೋನಿದಲ್ಲಿ ಸರ್, ಹಂಡ್ರೆಡ್ ಬೆಡೆಡ್.
ಅದನ್ನು ಕೂಡ ಈಗ ಫೈನಾ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಸಿಬ್ಬಂದಿ ಅದೆಲ್ಲ ಕಾಲ್ಫರ್ ಮಾಡಿದ್ದಾರೆ. ಅದು ಬಂದ ತಕ್ಷಣ ಅದನ್ನು ಪ್ರಾರಂಭ ಆಗುತ್ತೆ.
ಈ ಬೆಂಗಳೂರು ಮತ್ತು ಮೈಸೂರು ಜಯದೇವಕ್ಕೂ ಇಲ್ಲಿ ಕಲಬುರಗಿ ಏನು ಡಿಫ್ರೆನ್ಸ್ ಏನಿದೆ?
ಏನು ಡಿಫ್ರೆನ್ಸ್ ಇರಲ್ಲ ನಮ್ಮದು, it is latest.
ಅದು ಸ್ಟೇಟ್ ಗೌರ್ಮೆಂಟ್ ಫಂಡ, ಇದು ನಮ್ಮ ಗೌರ್ಮೆಂಟ್ ಫಂಡ್ ಅಷ್ಟೇ.
ಇಲ್ಲ, ಎಲ್ಲ ಒಂದೇ ರನ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ ಎಲ್ಲ ಬರೋದು ಸೆಂಟರಿಂದಾನೆ ಕೇಂದ್ರ ಬರೋದು.
ಅಲ್ಲ, facility wise.
Facility wise this will be better. ಯಾಕಂದ್ರೆ ಇಲ್ಲಿ ಹೊಸ ಕ್ಯಾತ್ ಲ್ಯಾಬನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಎರಡು ಹೊಸ ಕ್ಯಾತ್ ಲ್ಯಾಬ್ ಇದೆ, ಒಂದು ಹೊಸ ಕ್ಯಾತ್ ಲ್ಯಾಬ್ ಇದೆ, ಎರಡು ಅಲ್ಲಿಂದ ಶಿಫ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಕ್ಯಾತ್ ಲ್ಯಾಬ್ ಶಿಫ್ಟ್ ಆಗಿದೆ. ಆಮೇಲೆ ಅಲ್ಲಿ ಒಂದೇ ಓ ಟಿ ಇತ್ತು, ಇಲ್ಲಿ ಮೂರು ಓ ಟಿಸ್ ಇರ್ತವೆ. ಅದಲ್ಲದೆ one more facility what we are extending here is ಇಲ್ಲಿ ವ್ಯಾಸ್ಕ್ಯುಲರ್ ಸರ್ಜರೀಸ್ ಎಲ್ಲೂ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲೂ ಕೂಡ ವ್ಯಾಸ್ಕ್ಯುಲರ್ ಸರ್ಜರೀಸಿಗೆ ಇಲ್ಲ ಫೆಸಿಲಿಟಿ. ಅದು ಇಲ್ಲಿ ನಾವು ಪ್ರಾರಂಭ ಮಾಡಬೇಕು ಅಂತ ನಾನು ಹೇಳಿದ್ದೀನಿ, ಅದನ್ನು ಕೂಡ ಇಲ್ಲಿ ಪ್ರಾರಂಭ ಆಗ್ತದೆ. ಮೈಸೂರಲ್ಲಿ ವ್ಯಾಸ್ಕ್ಯುಲರ್ ಸರ್ಜರೀಸ್ ಇನ್ನೂ ಮಾಡ್ತಾ ಇಲ್ಲ, ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಬೆಂಗಳೂರು ಜಯದೇವದಲ್ಲಿ ವ್ಯಾಸ್ಕ್ಯುಲರ್ ಸರ್ಜನ್ಸ್ ಇದ್ದಾರೆ. ಇಲ್ಲಿನೂ ಒಂದು ವ್ಯಾಸ್ಕ್ಯುಲರ್ ಸರ್ಜರಿ ಒಂದು ಡಿಪಾರ್ಟ್ಮೆಂಟ್ ಪ್ರಾರಂಭ ಮಾಡಬೇಕು ಇದರಲ್ಲಿ ಅಂತಲೂ ಕೂಡ ನಮ್ಮ ಉದ್ದೇಶ ಇದೆ.
ಇನಾಗ್ರೇಷನ್ ಪ್ರೋಗ್ರಾಮ್ ಎಲ್ಲಿ ಮಾಡ್ತೀರಿ ಸರ್?
ಇಲ್ಲೇ ಆಸ್ಪತ್ರೆ ಪ್ರಮೈಸಸ್ ಅಲ್ಲಿ, ಯಾಕಂದ್ರೆ ಇಲ್ಲಿ ಮಾಡಿದ್ರೆ ಏನಾದ್ರೆ ಔಚಿತ್ಯ ಇದೆ, ನಾವು ಬೇರೆ ಕಡೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು. ಬಟ್ ನಮಗೇನಂದ್ರೆ ಈ ಆಸ್ಪತ್ರೆ ಲೋಕಾರ್ಪಣೆ ಆದಷ್ಟು ಬೇಗ ಆಗಬೇಕು.
ಅಲ್ಲ, ಈ ಜಾಗ ಅಷ್ಟು ಇದಾಗಬೇಕು.
ಈ ಜಾಗ ಇದೆ ಹಿಂದೆ ಒಂದ್ ಎರಡ್ ಸಾವಿರ ಜನ ಕೂತ್ಕೋಬಹುದು
ಆಹ್ವಾನ ಬರುತ್ತಲ್ಲ ರೀ.
ಎಲ್ರಿಗೂ. ಆಮೇಲೆ ಎಲ್ರಿಗೂ ನಾನು ಪರ್ಸನಲ್ ಆಗಿ ನಿಮಗೆ ಇನ್ವಿಟೇಷನ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಈ ಕಾರ್ಯಕ್ರಮ ಕವರ್ ಮಾಡೋದಲ್ಲದೆ ತಾವು ಕೂಡ ಇದರಲ್ಲಿ ಭಾಗವಹಿಸಿ ಇದನ್ನು ಕಂಪ್ಲೀಟ್ ಆಗಿ ಒಳ್ಳೆ ಪಬ್ಲಿಸಿಟಿ. ಯಾಕೆ ಅಂತಂದ್ರೆ ನಮಗೋಸ್ಕರ ಅಲ್ಲ, ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಯಾರೂ ಪ್ರೈವೇಟ್ ಆಸ್ಪತ್ರೆಗೆ ಹೋಗಬಾರ್ದು. ನಮ್ಮ ಉದ್ದೇಶ ಏನಂದ್ರೆ ಯಾರೂ ಪ್ರೈವೇಟ್ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಇಲ್ಲ, ಫ್ರೀ ಆಫ್ ಕಾಸ್ಟ್ ಇಲ್ಲಿ ಟ್ರೀಟ್ಮೆಂಟ್ ಆಗ್ತಾ ಇದೆ, ಇದ್ರ ಲಾಭ ತೆಗೆದುಕೊಳ್ಬೇಕು.
ಆ ಜಯದೇವದಲ್ಲಿ ಸ್ವಲ್ಪ ಪದೇ ಪದೇ ನೀರಿನ ಸಮಸ್ಯೆ ಆಗ್ತಾ ಇತ್ತು. ಇದು ಮಾತ್ರ ಮತ್ತಷ್ಟು ದೊಡ್ಡ ಹಾಸ್ಪಿಟಲ್.
ಇಲ್ಲಿ ನಾವು ಮೊದಲೇ ಪ್ಲಾನ್ ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ಕೆಪಾಸಿಟಿ ನೀರನ್ನ ನಾವಿಲ್ಲಿ ಈಗಾಗಲೇ ಸುಮಾರು ಏಳು ಲಕ್ಷ ಲೀಟರ್ ಅಂದ್ರೆ ಮೂರು ದಿವಸಕ್ಕೆ ಆಗುವಷ್ಟು ಸ್ಟೋರಿಂಗ್ ಕೆಪಾಸಿಟಿನೂ ಇಲ್ಲಿ ಮಾಡಿದ್ದಾರೆ. ಆಮೇಲೆ ನಾವು ಈಗಾಗಲೇ ಅದು ನಾನು ಪರ್ಸನಲಿ ಮಾನಿಟರ್ ಮಾಡಿ ಈಗ ಕಾರ್ಪೊರೇಷನ್ ಇಂದನೂ ಲೈನ್ ಕೊಡಿಸಿದ್ದೀವಿ. ಅಲ್ಲದೆ ಎರಡು ಬೋರ್ವೆಲ್ಲು ಸಪ್ರೇಟ್ ಹಾಕ್ಸಿದ್ದೀವಿ. ಇಲ್ಲಿ. ಇಲ್ಲಿ electricity eleven K V substation ಈಗ ಆಲ್ರೆಡಿ ಆಗಿದೆ, thirty three K V substation upgrade ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾವುದೂ ತೊಂದರೆ ಆಗಲ್ಲ. ಮತ್ತೇನಾದರೂ ಕೇಳ, ಒಂದು ಜನರ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಆಸ್ಪತ್ರೆ, ಅಲ್ಲಿ ಎಷ್ಟು ಪೇಷಂಟ್ ಇದೆ ಅಂದ್ರೆ ಅಲ್ಲಿ ಒಂದು ಜಾತ್ರೆಗೆ ಹೋದಂಗೆ ಆಗುತ್ತೆ. ನಾನು ಹೋಗಿದ್ದೀನಿ, ನೀವು ಹೋಗಿದ್ದೀರಿ ಸಾಕಷ್ಟು ಸರಿ. ನೀವು ಒ ಪಿ ಡಿ ಟೈಮಲ್ಲಿ ಹೋದ್ರೆ ಅಲ್ಲಿ ಒಂದು ಜಾತ್ರೆ ನಡೀತಾ ಇದೆಯಲ್ಲ, ನಂಗೆ ಅಷ್ಟು ಜನ ಬರ್ತಾ ಇದ್ದಾರೆ. ಆಸ್ಪತ್ರೆ ನಮ್ಮ ಕೆಪಾಸಿಟಿ ಏಟ್ ಹಂಡ್ರೆಡ್ ಇದೆ, ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಕೆಪಾಸಿಟಿ ಜನ ಬರ್ತಾ ಇದ್ದಾರೆ. ಆದರೂ ಕೂಡ ನಮ್ಗೆ ಒಂದೇನು ಇಲ್ಲಿ ಸ್ವಲ್ಪ ಟ್ರಾಮಾ ಸೆಂಟರ್ ಮಾಡಿದ ಮೇಲೆ ಎಮರ್ಜೆನ್ಸಿ ಶಿಫ್ಟ್ ಆಗಿದೆ. ಈಗ ಜಯದೇವ ಇಲ್ಲಿ ಶಿಫ್ಟ್ ಆದಮೇಲೆ ಒನ್ ಎಂಟೈರ್ ಫ್ಲೋರ್ ನಾವು ಗೈನೆಕ್ ಯೂಸ್ ಮಾಡ್ತಾ ಇದ್ದೀವಿ, ಅದು ನಮ್ಗೆ ಹೆಲ್ಪ್ ಆಗ್ತಾ ಇದೆ. ಅದಲ್ಲದೆ ಹೊಸ ಆಸ್ಪತ್ರೆ ಕೆಲವೇ ದಿನಗಳ ಹಿಂದೆ ನಾವು ಎರಡು ಫ್ಲೋರ್ ನಾವು ಆಕ್ಯುಪೈ ಮಾಡಿದೀವಿ. ಯಾಕಂದ್ರೆ ನಾವು ಸಿಕ್ಸ್ ಫ್ಲೋರ್ಸ್ ಮಾಡಿದ್ವಿ ಸೂಪರ್ ಸ್ಪೆಷಾಲಿಟಿ ಅಂತ. ಅದರಲ್ಲಿ ಎರಡು ಫ್ಲೋರ್ ಜಿಮ್ಸಿಗೆ ಕೊಟ್ಟಿದ್ದೀವಿ, ಯಾಕಂದ್ರೆ ಅವ್ರ ಹತ್ರ ಭಾಳ ಇದೆ ಅಂತ ಮೆಡಿಸಿನ್ ಸರ್ಜರಿ ಡಿಪಾರ್ಟ್ಮೆಂಟ್ ಶಿಫ್ಟ್ ಮಾಡಿದ್ದಾರೆ. ಇನ್ನೂ ಮೂರು ಮೇಲೆ ಸೂಪರ್ ಸ್ಪೆಷಾಲಿಟಿ ಆದಮೇಲೆ ಅಲ್ಲಿ ಸ್ವಲ್ಪ ನಮಗೆ ಸ್ಪೇಸ್ ಒಳ್ಳೆಯದಾಗಿ ಸಿಗ್ತದೆ. ಆಮೇಲೆ ಮುಂದೆ ಇದಕ್ಕೆ ಪರ್ಮನೆಂಟ್ ಆಗಿ ನಮಗೆ ಇದರ ಜನದಟ್ಟಣೆ ಕಮ್ಮಿ ಆಗಬೇಕು ಅಂದ್ರೆ ನಮ್ಮ ಮದರ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಏನು ನಾವು ಒಂದು ಎರಡು ನೂರು ಬೆಡ್ಡಿಂದ ಮಾಡ್ತಾ ಇದೀವಲ್ಲ, ಆಮೇಲೆ ಒಂದು ಪೀಡಿಯಾಟ್ರಿಕ್ನು ಇರುತ್ತೆ ಅದರಲ್ಲಿ. ಹಾಗಾಗಿ ಅವಾಗ ನಮ್ಗೆ ಸಂಪೂರ್ಣ ಆಗ್ತದೆ. ಆದ್ರೆ ಈಗ ಇಂಪ್ರೂವ್ಮೆಂಟ್ ಆಗಿದೆ, ಅಲ್ಲಿ ಜನರ ಜಾಸ್ತಿ ಬರ್ತಾ ಇರೋದ್ರಿಂದ ಸ್ವಲ್ಪ
ಮೊನ್ನೆ ಒಂದು ಐತಿ ಬಾಣಂತಿ ಸಾವಿನ ಪ್ರಕರಣ ಅಫ್ಜಲ್ಪುರ ಆಳಂದು.
ಅದನ್ನು ಕೂಡ ನಾನೆಲ್ಲ ಡೀಟೇಲ್ ಆಗಿ ಕೇಳಿದೆ. ಅದೇನಾಗಿದೆ, ಅಫ್ಜಲ್ಪುರಲ್ಲಿ ಅದು ಡೆಲಿವರಿ ಆಗಿದೆ. ಅಫ್ಜಲ್ಪುರ್ ಡೆಲಿ ಡೆಲಿವರಿ ಆಗಿ ಅದು ಎಕ್ಸೆಸಿವ್ ಬ್ಲೀಡಿಂಗಿಂದ ಇಲ್ಲಿ ಬಂದ ಮೇಲೆ ಅವ್ರು ಪ್ರಯತ್ನ ಮಾಡಿದ್ದಾರೆ ಪಾಪ, ಬಟ್ ಅದು ಫಲ ಆಗಿಲ್ಲ. ತಾಯಿ ತೀರ್ಕೊಂಡಿದೆ, ಮಗು ಚೆನ್ನಾಗಿದೆ. ಮಗು I I C U ಏನು ಶಿಫ್ಟ್ ಮಾಡಿಲ್ಲ ಅಂತ ಹೇಳಿದ್ರು ಅವರು. ಮನೆಯವ್ರು, ನಾನು ಕೂಡ ಎನ್ಕ್ವೈರಿ ಮಾಡಿದ್ವಿ, ಏನಂದ್ರೆ ಮನೆಯವರು ಮನೆಯವರು ಬೇಗ ಕೂಡ ರೆಡಿ ಇರಲಿಲ್ಲ. ಹಾಗಾಗಿ ಆಮೇಲೆ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ I C U ಮಾಡಿ ಮಗು ಸ್ಟೇಬಲ್ ಇದೆ.
ಸರ್ ಸ್ಕ್ರೀನ್ ಕಟ್ಟಾಗಿದೆ. ಹೌದು
ಹಾಗಾಗಿ ಅಲ್ಲಿ ಏನಾಗಿದೆ, ನಮ್ಮ ಕೆಪಾಸಿಟಿಗೆ ಡಬಲ್ ಜನ ಬರ್ತಾ ಇದ್ದಾರೆ.
breaking news.
ಯಾಕೆ ಬರ್ತಾ ಇದ್ದಾರೆ ಸ್ವಲ್ಪ ತಾವು ಆಲೋಚನೆ. ನಂದೊಂದು ಮನವಿ ಇದೆ, ದಯವಿಟ್ಟು ಎಲ್ಲ ನಮ್ಮ ಪತ್ರಕರ್ತ ಮಿತ್ರರು ಸಹಕಾರ ಕೊಡ್ಬೇಕು. ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ನೆಗೆಟಿವ್ ಏನಾದ್ರೂ ಇದ್ರೆ ನಮಗೆ ತಿಳಿಸಿ, ನೆಗೆಟಿವ್ ಏನಾದ್ರೂ ಇದ್ರೆ ನನಗೆ ಪರ್ಸ್ನಲಿ ಹೇಳಿ, ಪಾಸಿಟಿವ್ ಜನರಿಗೆ ಹೇಳಿ. ಯಾಕಂದ್ರೆ ಈ ಸಾರ್ವಜನಿಕ ಆಸ್ಪತ್ರೆ ಮೇಲೆ ಜನರ ವಿಶ್ವಾಸ ಹೋದ್ರೆ ಪಾಪ ಬಡವರು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಅದಾಗಬಾರ್ದು. ಯಾಕಂದ್ರೆ ಇಲ್ಲೇನಾಗಿದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ಅಡ್ವಾಂಟೇಜ್ ಇದೆ. ಒಂದು hundred percent free of cost. Second, ಇಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ ಇವತ್ತು ಸರಿ ಟ್ರೀಟ್ಮೆಂಟ್ ಸಿಗುತ್ತೆ. ಇಲ್ಲಿ ಒಂದೇ ಏನ್ ಕೊರತೆ ಅಂದ್ರೆ, ಡಾಕ್ಟರ್ಸ್ ಇಲ್ಲಿ ಪೇಷಂಟ್ಸ್ ಇಷ್ಟು ಜನ ನಿಂತಿರ್ತಾರೆ, ಅವರಿಗೆ ಜನರ ಏನ್ ಅಪೇಕ್ಷೆ ಇರುತ್ತೆ ಅವ್ರಿಗೆಲ್ಲ ಸರಿ ಮಾತಾಡಬೇಕು, ಜಾಸ್ತಿ ಟೈಮ್ ಕೊಡಬೇಕು, ಅದು ಕೊಡಕ್ ಆಗದೆ ಇರ್ಬೋದು. ಆದ್ರೆ ಟ್ರೀಟ್ಮೆಂಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿರುತ್ತೆ ಅಂತ ನಾವು ಗ್ಯಾರಂಟಿಯಿಂದ ಹೇಳ್ಬೋದು.
ಅಲ್ಲ ಸರ್, ತಾಲೂಕು ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಸ್ಗಳೇ ಇರೋದಿಲ್ಲ, ಅಲ್ಲಿ ಬರೀ ನರ್ಸಸ್ಗಳೇ ಮಾಡ್ತಾರ ಅಂತ ಅವ್ರ ಆರೋಪ.
ಎಲ್ಲಿ ನೋಡಿ, ಆಗಿಲ್ಲ.
ಅಫ್ಜಲ್ಪುರ್ ಇನ್ಸಿಡೆಂಟ್ ಅಲ್ಲಿ ಹಂಗೆ ಆಯ್ತು ಸರ್.
ಆಸ್ಪತ್ರೆಗಳಿಗೆ ನಾವು ಈಗಾಗಲೇ ಒಂದು ಬಹಳ ಸ್ಟ್ರಿಕ್ಟ್ ಆಗಿ ಒಂದು ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಸ್ಟೇಟ್ ರಾಜ್ಯದಲ್ಲಿ ಯಾವುದೇ ಡಾಕ್ಟರ್ಸು ಮೆಡಿಕಲ್ ಎಜುಕೇಶನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನಾಲ್ಕೂವರೆವರೆಗೆ ಪ್ರಾಕ್ಟೀಸ್ ಮಾಡಂಗಿಲ್ಲ. ಅವ್ರಿಗೆ ಆಕ್ಚುಲಿ ಕಾನೂನಿನಲ್ಲಿ ಅವಕಾಶ ಇದೆ ಪ್ರಾಕ್ಟೀಸ್ ಮಾಡೋದಕ್ಕೆ. ಆದರೆ ನಾವು ಒಂದು ಏನು ಮಾಡಿದೀವಿ ಅಂದರೆ, ಈ ನಮ್ಮ O P D morning nine to one, two to four is our timing.
ನೀವು ನೀವು ಸರ್ಪ್ರೈಸ್ ವಿಸಿಟ್ ಮಾಡ್ರಿ, ಸರ್ಪ್ರೈಸ್ ವಿಸಿಟ್ ಮಾಡಿ ಗೊತ್ತಾಗ್ತದೆ.
ಕೇಳಿ, ನಾನು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಡಾಕ್ಟ್ರು ಅವರು ನಾಲ್ಕೂವರೆ ಆದ್ಮೇಲೆ ಪ್ರಾಕ್ಟೀಸ್ ಮಾಡ್ಬೋದು, ಬಟ್ ನಾಲ್ಕು ಗಂಟೆ ತನಕ ಪ್ರಾಕ್ಟೀಸ್ ಮಾಡಂಗಿಲ್ಲ ಅಂತೇಳಿ ಎಲ್ಲ ಡೈರೆಕ್ಟರ್ಸಿಗೆ
ಅಲ್ಲ, ಅವ್ರು ಪ್ರಾಕ್ಟೀಸೇ ಮಾಡ್ತಾರಂತಲ್ಲ ಸರ್. ಈ ಅಫ್ಜಲ್ಪುರ್ ಬಾಣಂತಿ ಡೆತ್ ಆಯ್ತಲ್ಲ, ಅದೇ ಪ್ರಕರಣದಲ್ಲಿ ಅವ್ರ ಮನೆಯವರೆಲ್ಲ ಆರೋಪ ಮಾಡಿದ್ರು, ಅಫ್ಜಲ್ಪುರ್ ಹಾಸ್ಪಿಟಲ್ ಅಲ್ಲಿ ಯಾರು ಡಾಕ್ಟರ್ಸೇ ಇರಲಿಲ್ಲ, ಬರೀ ನರ್ಸಸ್ಗಳ ಮೇಲೆ ಡೆಲಿವರಿ ಆಯ್ತು, ಅದಾದ ನಂತರ ಇಲ್ಲಿಗೆ ತೊಗೊಂಡ್ ಬಂದ್ವಿ, ಕ್ರಿಟಿಕಲ್ ಇತ್ತು, ಡೆತ್ ಆಯ್ತು ಅಂತ ಹೇಳಿ. ಅದ್ರ ಬಗ್ಗೆ ಏನಾದ್ರೂ ಎನ್ಕ್ವೈರಿ ಮಾಡ್ತೀರಾ? ಅಲ್ಲಿ ಡಾಕ್ಟರ್ಸ್ ಇದ್ರಾ ಇರ್ಲಿಲ್ವಾ?
ಈಗ ನೋಡಿ, ಅಲ್ಲಿ ನಾನು ಇದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ತೀವಿ ಡಿ ಎಚ್, ಯಾಕಂದ್ರೆ ಆರೋಗ್ಯ ಇಲಾಖೆಯವರು ಕೇಳ್ತೀವಿ ನಾವು ಯಾವ ರೀತಿ ಅಲ್ಲಿ ಡಾಕ್ಟರ್ಸ್, ಯಾಕಂದ್ರೆ ತಾಲೂಕು ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಒಬ್ಬರಲ್ಲ ಒಬ್ಬರು ಇದ್ದೇ ಇರ್ತಾರೆ. ನೀವು P S C P S C ಅಂದ್ರೆ
ಈಗ ನಿಮ್ಮ ಅವಧಿಯೊಳಗೆ ಆರೋಗ್ಯ ಹತ್ತು ವರ್ಷ ಆಯ್ತು ಈಗ.
ಅಲ್ಲ ಸರ್, ಇಲ್ಲಿ ಇಲ್ಲೇ ಇಲ್ಲೇ ಡಾಕ್ಟರ್, ಜಿಮ್ಸ್ ಡಾಕ್ಟರ್ ಮತ್ತೆ ಗವರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಇಬ್ರು ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾರೆ.
ಅಫ್ಜಲ್ಪುರು, ಆಳಂದು ಮೂರು ವರ್ಷ ಆಯ್ತು. ನೀವು ಸರ್ಪ್ರೈಸ್ ಯಾರು ನೀವು ಹೇಳಿಕೆ
ಅಲ್ಲಿಂದ ಚೆನ್ನಾಗಿ ಸುಸ್ತಾಗಿದ್ದು ಒನ್ not eight ಅಲ್ಲಿ ಇಲ್ಲಿ ಕಳಿಸಿದ್ವಿ ಅಂತ ಹೇಳ್ತಾರೆ. ಇಲ್ಲಿ ಬಂದ್ಮೇಲೆ ಪಲ್ಸ್, ಬಿ ಪಿ ರೇಟು ಅದೆಲ್ಲ ಇದಂತೆ. ಅಂದ್ರೆ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾರೆ.
ಅಲ್ಲ ಅಲ್ಲ ಆಗಿಲ್ಲ ನೋಡಿ, ಎಮರ್ಜೆನ್ಸಿ ಇದ್ದಾಗ ಮಾತ್ರ ಇಲ್ಲಿ ಡಿಸ್ಟಿಕ್ಕಿಗೆ ರೆಫರ್ ಮಾಡ್ತಾರೆ.
ನಮ್ ನಮ್ಮ ನಾವ್ ಯಾರು ರಿಸ್ಕ್ ತಗೊಳ್ಬಾರ್ದು ಅಂತ.
ಎಮರ್ಜೆನ್ಸಿ ಇದ್ರೆ ಮಾತ್ರ, ಇಲ್ಲಾಂದ್ರೆ ಅವರೇ ಹ್ಯಾಂಡಲ್ ಮಾಡ್ತಾರೆ ಸಿ. ಹಾಗಾಗಿ ಎಮರ್ಜೆನ್ಸಿ ಇದ್ದಾಗ ಇಲ್ಲಿ ಬಂದ ಮೇಲೆ.
ಅಲ್ಲಲ್ಲ ಸರ್, ಅಲ್ಲಿಂದ ಡಿ ಎಚ್ ಅವ್ರು ಹೇಳಿರೋದು ಹೇಳ್ತಾ ಇರೋದು ನಾನು.